ಇನ್ಸ್ಟಾಗ್ರಾಮ್ನಲ್ಲಿ 10 ನಿಮಿಷ ಕಳೆಯಿರಿ, ನಿಮ್ಮ ಥಾಟ್ಸ್ ಸೆಕ್ಷುವಲ್ ದಿಕ್ಕಿನಲ್ಲಿ ಹೋಗ್ತವೆ. ನಿಮ್ಮಲ್ಲಿ ಬಲವಂತವಾಗಿ ಸೆಕ್ಷುವಲ್ ಶಕ್ತಿಯನ್ನ ತುಂಬಲಾಗ್ತಿದೆ, ಆಕ್ಟಿವೇಟ್ ಮಾಡಲಾಗ್ತಿದೆ, ಟ್ರಿಗರ್ ಮಾಡಲಾಗ್ತಿದೆ. ಸಂತ ಕಬೀರ್ ಅವರ ಸುಂದರವಾದ ದೋಹಾ ನನಗೆ ನೆನಪಾಗ್ತಿದೆ. ಕಾಮಿ ನರ ಕುತ್ತಾ ಸದಾ ಛೇರುತು ಬಾರಹ ಮಾಸ್. ಅವರು ಹೇಳ್ತಾರೆ, ನಾಯಿ ಲೈಂಗಿಕವಾಗಿ ಆಕ್ಟಿವ್ ಆಗೋದು ಅದರ ಋತುವಿನ ಕಾಲದಲ್ಲಿ ಮಾತ್ರ. ಮತ್ತೆ ಆ ಕಾಲ ಹೆಚ್ಚು ಸಮಯ ಇರೋದಿಲ್ಲ. ಆ ಸಮಯ ಹೊರತುಪಡಿಸಿ ನಾಯಿ ಲೈಂಗಿಕತೆಯ ಬಗ್ಗೆ ನಿರಾಸಕ್ತಿಯಿಂದ ಇರತ್ತೆ. ಮನುಷ್ಯ ವರ್ಷಪೂರ್ತಿ ನಾಯಿಯಾಗಿದ್ದಾನೆ. ತನ್ನ ನಾಲಿಗೆಯನ್ನಾಡಿಸ್ತಾ ಸಂಭವನೀಯ ಬಲಿಪಶುಗಳ ಹಿಂದಿನ ಭಾಗವನ್ನ ಮೂಸುತ್ತಾ ಇರ್ತಾನೆ. ಇದು Biological ಅಲ್ಲ. Biological ಅಂದ್ರೆ 3 ದಿನ. ಮೃದುವಾಗಿ ಹೇಳ್ಬೇಕು ಅಂದ್ರೆ 3 ದಿನ. ಉಳಿದ 362 ದಿನಗಳು ಸಾಮಾಜಿಕ. ನಿಮಗೆ ಏನು ಕಲಿಸಲಾಗ್ತಿದೆ ಅನ್ನೋದರ ಮೇಲೆ ಇದು ನಿಂತಿದೆ. ಇದು ನಿಜವಾಗಿಯೂ ನಿಮ್ಮ ದೇಹದ ಬೇಡಿಕೆಯಲ್ಲ, ಇದು ಮಾನಸಿಕ ವಿಷಯ. ನಾವು ಅತಿಯಾಗಿ ಬಯಸುವ ಈ ಲೈಂಗಿಕತೆಯು ದೇಹದ ಅಗತ್ಯಕ್ಕಿಂತ ಮನಸ್ಸಿನ ಅಗತ್ಯವೇ ಹೆಚ್ಚಾಗಿದೆ. ಯಾಕಂದ್ರೆ ನಮಗೆ ನಿರಂತರವಾಗಿ ಹೇಳಲಾಗ್ತಿದೆ, ಸೆಕ್ಸ್ ಮುಖ್ಯ, ನಿಮಗೆ Pleasure ಸಿಗಲೇಬೇಕು, ಮತ್ತೆ ಮಹಿಳೆಯರ ದೇಹವು ಪ್ಲೆಷರ್ನ ದೊಡ್ಡ ಮೂಲ ಅಂತ. ಇದು Biological ಅಲ್ಲ. Biological ಅಂದ್ರೆ 3 ದಿನ. ಇದು ಕೇವಲ ಒಂದು ಥಾಟ್.